ಕರ್ನಾಟಕದ ವೀರ ವನಿತೆ ಒನಕೆ ಓಬವ್ವ ಜಯಂತಿಯ ಅತ್ಯುತ್ತಮ ಭಾಷಣ. ಈ ಭಾಷಣ ತಮಗೆ ಇಷ್ಟವಾದಲ್ಲಿ ಲೈಕ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ವೇದಿಕೆಯ ಮೇಲೆ ಆಸೀನರಾಗಿರುವ ಗಣ್ಯರೇ, ಸಭೆಯಲ್ಲಿ ನೆರೆದಿರುವ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಇಂದು ನಾವು ಕರ್ನಾಟಕದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆಯಲ್ಪಟ್ಟಿರುವ ಒಬ್ಬ ಅಪ್ರತಿಮ ವೀರ ಮಹಿಳೆಯ ಶೌರ್ಯ ಮತ್ತು ದೇಶ ಪ್ರೇಮದ ಕಥೆಯನ್ನು ಸ್ಮರಿಸಲು ಸೇರಿದ್ದೇವೆ. ಆಕೆ ಬೇರ್ಯಾರೂ ಅಲ್ಲ, ಇಡೀ ಕರ್ನಾಟಕವೇ ಹೆಮ್ಮೆ ಪಡುವಂತಹ ಸಾಮಾನ್ಯ ಮನೆಯ ಹೆಣ್ಣು ಮಗಳಾಗಿ ಅಸಾಮಾನ್ಯ ಸಾಧನೆ ಮಾಡಿದ ಒನಕೆ ಓಬವ್ವ. ನಾವು ಚಿತ್ರದುರ್ಗವನ್ನು ಕಲ್ಲಿನ ಕೋಟೆ, ಏಳು ಸುತ್ತಿನ ಕೋಟೆ ಎಂದು ಕರೆಯುತ್ತೇವೆ. ಈ ಕೋಟೆಯ ಪ್ರತಿ ಕಲ್ಲು ಇಂದಿಗೂ ಒಂದು ಶೌರ್ಯದ ಕಥೆಯನ್ನು ಸಾರುತ್ತದೆ. ನಾಯಕರು ಆಳಿದ ಆ ಕಾಲಘಟ್ಟದಲ್ಲಿ ಹದಿನೆಂಟನೇ ಶತಮಾನದಲ್ಲಿ ಮೈಸೂರಿನ ಅಧಿಪತಿ ಹೈದರ್ ಅಲಿಯು ಈ ಕೋಟೆಯನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಕೋಟೆಯನ್ನು ಭೇದಿಸುವುದು ಸುಲಭವಾಗಿರಲಿಲ್ಲ. ಹಲವು ಬಾರಿ ವಿಫಲನಾದ ನಂತರ ಹೈದರಾಲಿ ಕುತಂತ್ರದ ಮಾರ್ಗವನ್ನು ಹಿಡಿದ. ಕೋಟೆಯ ರಕ್ಷಣೆಯಲ್ಲಿದ್ದ ಕಾವಲುಗಾರರು ಊಟಕ್ಕೆ ತೆರಳಿದ್ದ ಸಮಯ. ಕೋಟೆಯ ಗೋಡೆಯಲ್ಲಿದ್ದ ಒಂದು ಸಣ್ಣ ಕಿಂಡಿಯ ಮೂಲಕ ಒಬ್ಬೊಬ್ಬರಾಗಿ ಶತ್ರು ಸೈನಿಕರು ಒಳಗೆ ನುಸುಳುವ ಪ್ರಯತ್ನದಲ್ಲಿದ್ದರು. ಈ ಮಹಾ ಅಪಾಯದ ಕುರಿತು ಯಾರಿಗೂ ಸುಳಿವು ಇರಲಿಲ್ಲ. ಅದೇ ಸಮಯದಲ್ಲಿ ನಮ್ಮ ವೀರವನಿತೆ ಓಬವ್ವ ಕೋಟೆಯ ಕಾವಲಲ್ಲಿದ್ದ ತನ್ನ ಗಂಡ ಕಹಳೆ ಮುದ್ದ ಹನುಮಪ್ಪನಿಗೆ ಕುಡಿಯಲು ನೀರು ತೆಗೆದುಕೊಂಡು ಹೋಗಿದ್ದಳು. ಅವಳು ನೀರಿಗಾಗಿ ಕಾಯುತ್ತಿದ್ದಾಗ ಅವಳು ಕಂಡ ದೃಶ್ಯ ಅತ್ಯಂತ ಆಘಾತಕಾರಿಯಾಗಿತ್ತು. ಶತ್ರು ಸೈನಿಕರು ಆ ಕಿಂಡಿಯ ಮೂಲಕ ಕೋಟೆಯೊಳಗೆ ನುಗ್ಗುತ್ತಿದ್ದರು. ತಕ್ಷಣವೇ ಕೋಟೆಗೆ, ತನ್ನ ನಾಡಿಗೆ ಮತ್ತು ತನ್ನ ಜನರಿಗೆ ಕಾದಿದ್ದ ಅಪಾಯವನ್ನು ಅರಿತಳು. ಆ ಕ್ಷಣದಲ್ಲಿ ಅವಳಿಗೆ ಬೇರೆ ಯಾವುದೂ ಆಯುಧ ಸಿಗಲಿಲ್ಲ. ಅವಳು ತನ್ನ ಕೈಯಲ್ಲಿದ್ದ ಒನಕೆಯನ್ನು, ಅಂದರೆ ಧಾನ್ಯ ಕುಟ್ಟುವ ಮರದ ಉಪಕರಣವನ್ನು ಆಯುಧವಾಗಿ ಪರಿವರ್ತಿಸಿದಳು. ಯಾವುದೇ ಭಯವಿಲ್ಲದೆ ಆ ವೀರ ಮಹಿಳೆ ಆ ಕಿಂಡಿಯ ಬಳಿ ನಿಂತು ಬಿಟ್ಟಳು. ಒಬ್ಬೊಬ್ಬರಾಗಿ ನುಗ್ಗುತ್ತಿದ್ದ ಶತ್ರು ಸೈನಿಕರ ತಲೆಗೆ ತನ್ನ ಬಲವಾದ ಒನಕೆಯಿಂದ ಹೊಡೆದು ಅವರನ್ನು ಅಲ್ಲಿಯೇ ಇಳಿಸುತ್ತಾ ಹೋದಳು. ಒಬ್ಬರಿಗೂ ಸುಳಿವು ಸಿಗದಂತೆ, ಶಬ್ದವೂ ಆಗದಂತೆ ಶತ್ರು ಸೈನಿಕರ ದೇಹಗಳನ್ನು ಪಕ್ಕಕ್ಕೆ ಸರಿಸಿ ಮತ್ತೊಬ್ಬನನ್ನು ಕಾಯುತ್ತಿದ್ದಳು.
ಈ ರೀತಿ ಒಬ್ಬಂಟಿಯಾಗಿ ಆಕೆ ನೂರಾರು ಸೈನಿಕರ ಪ್ರವೇಶವನ್ನು ತಡೆದಳು. ಓಬವ್ವಳ ಶೌರ್ಯದ ಕಾರ್ಯವು ಅಲ್ಲಿಗೆ ನಿಲ್ಲಲಿಲ್ಲ. ಸ್ವಲ್ಪ ಸಮಯದ ನಂತರ ಅವಳ ಗಂಡ ಮುದ್ದ ಹನುಮಪ್ಪ ಬಂದಾಗ ಶತ್ರುಗಳ ದೇಹಗಳ ರಾಶಿಯನ್ನು ಕಂಡು ದಿಗ್ಭ್ರಾಂತನಾದ. ತಕ್ಷಣವೇ ಅಪಾಯದ ಗಂಟೆ ಬಾರಿಸಿ ಇಡೀ ಸೈನ್ಯವನ್ನು ಎಚ್ಚರಿಸಿದನು. ಆ ಮೂಲಕ ಚಿತ್ರದುರ್ಗ ಕೋಟೆಯು ಆ ದಿನ ರಕ್ಷಿಸಲ್ಪಟ್ಟಿತು. ನಮ್ಮ ಓಬವ್ವ ಒಂದು ಸಾಮಾನ್ಯ ಮನೆ ಕೆಲಸದ ನಡುವೆ ಇದ್ದರೂ ದೇಶಕ್ಕೆ ಆಪತ್ತು ಬಂದಾಗ ತನ್ನ ಪ್ರಾಣದ ಹಂಗು ತೊರೆದು ಹೋರಾಡಿದಳು. ಅವಳು ನಮ್ಮೆಲ್ಲರಿಗೆ ಸ್ಫೂರ್ತಿ. ಅವಳು ನಮಗೆ ಹೇಳುವ ಸಂದೇಶ ಒಂದೇ: ನಾವು ಮಾಡುವ ಕೆಲಸ ಚಿಕ್ಕದಿರಬಹುದು, ಆದರೆ ನಾವು ನಮ್ಮ ನಾಡು, ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಸಮಾಜದ ಬಗ್ಗೆ ಹೊಂದಿರುವ ಪ್ರೀತಿ ಮತ್ತು ಜವಾಬ್ದಾರಿ ಯಾವತ್ತೂ ದೊಡ್ಡದಾಗಿರಬೇಕು. ಇಂತಹ ವೀರ ವನಿತೆಯ ತ್ಯಾಗ ಬಲಿದಾನಗಳು ನಮ್ಮ ದೇಶದ ಇತಿಹಾಸದ ಹೆಮ್ಮೆ. ಬನ್ನಿ, ಒನಕೆ ಓಬವ್ವಳ ಶೌರ್ಯವನ್ನು ಸದಾ ಸ್ಮರಿಸೋಣ ಮತ್ತು ಆಕೆಯ ದೇಶ ಪ್ರೇಮದ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ. ಜೈ ಕರ್ನಾಟಕ ಮಾತೆ, ಜೈ ಒನಕೆ ಓಬವ್ವ.